ಈಗ ದರ್ಗಾದೊಳಗ ಹೋಗಿ ಅಲ್ಲಾನ ಪೂಜೆ ಆಗಬೇಕಾದ್ರೆ ಹೆಂಗ?
ಹೆಂಗ್ರಿ?
ಅಲ್ಲಾನ ದರ್ಗಾದೊಳಗ ಹೋಗಬೇಕಾದ್ರ ಗಂಟೆ ಇಲ್ಲ, ಅಲ್ಲಾಗ ಕೂಕುಮಿಲ್ಲ, ಅಲ್ಲಾಗ ಕೂಕುಮಿಲ್ಲ, ಮೂರ್ ಎಳೆ ಬಿಲ್ವ ಪತ್ರಿ ಇಲ್ಲ, ಬರೇ ಊದ್ ಹಾಕತಾರೋ, ಮ್ಯಾಗ ಗಲಿಪ್ ಹೊಸ್ತಾರ, ನವಿಲಗೇರಿ ಪುಚ್ಚಲೆ ಬೆನ್ನಾಗ ಬಡದ ಒಳಗ್ ಕರ್ಕೋತಾರ ಭಕ್ತರನ್ನ.
ಇಲ್ಲ, ಇಲ್ಲ, ಹೌದಲ್ಲ?
ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಎನಗ ಬರುವ,
ಆದಿಶಕ್ತಿಯಾಗ ಎನಗ ಬರುವ, ಹಾ
ಏಲೇಸ ಬರುವಂತ ಆಶೀರ್ವಾದ ಕೊಡ
ಆಶೀರ್ವಾದ ಕೊಡುವ ಮುಗುವ ದೀನ ಗರುವ,
ತಾಯಿ ನಿನಗ ಮುಗಿಯ ತೇನ ಕರವ.
ಆಗಿಯಾಗ ಗಾಗಿಯ ಗಾಗಿಯ.
ಏಲೇಸ ಬರುವಂತ ಆಶೀರ್ವಾದ ಕೊಡ
ಆಶೀರ್ವಾದ ಕೊಡುವ ಮುಗುವ ದೀನ ಗರುವ,
ಸಂಗೋಗಿ ಊರಾಗ ಮುಗಿಯ ತೇನ.
ದೀನ ಗರುವ, ಗಿಯಾಗ ಗಾಗಿಯ ಗಾಗಿಯ.
ಮಾತಿನೋಳು ಹಾಕ ಬ್ಯಾಡ, ಮಾತಿನೋಳು ಹಾಕ ಬ್ಯಾಡ, ಮಾತಿನೋಳು ಹಾಕ ಬ್ಯಾಡ ಮಾರುವ.
ಮರುವ ಮರುವ, ಮಾತಿನ ಮೈದ ಹಾಕ ಬ್ಯಾಡ ಮರುವ. ಆ
ಏ ಗರ್ವ ಬ್ಯಾಡ ಎನ ಗೌರಾದೆ ಕೊಡವ, ಮೂರು ಮಂದಿಗೆ ಬೇಡಿದ ಕೊಡವ, ತಾಯಿಯಿಂದ ಬೇಡಿದ ಕೊಡವ.
ಗೌರಾದೇವಿ ಬೇಡಿದ ಕೊಡುವ ಬರುವ, ಬೇಡಿದ ಕೊಡುವ ಬರುವ, ಬೇಡಿದ ಕೊಡುವ ಬರುವ, ಗಿಯಾಗ ಗಾಗಿಯ ಗಾಗಿಯ.
ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡಿದ ಕೊಡವ, ಈತ ನನಗ ಬೇಡಿದ ಕೊಡವ.
ಗೌರಾದೇವಿ ಬೇಡಿದ ಬರುವ, ಮೂರು ಮಂದಿಗೆ ಬೇಡಿದ ಕೊಡುವ ಬರುವ, ಗಿಯಾಗ ಗಾಗಿಯ ಗಾಗಿಯ.
ಮೌಲನ ವಿಷಾನ ಹೊಸ, ಮೌಲನ ವಿಷಾನ ಹೊಸ, ಮೌಲನ ವಿಷಾನ ಹೊಸ ದರ್ವ.
ಬರುವ ವಿಷಾನ ಹೊಸದರುವ, ವಿಷಾನ ಹೊಸದರುವ. ಆ
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಗಾಯನ ಮಾಡದೇವ ಇದೆ ಎಲ್ಲ ಸುರುವ,
ಎದ್ದ ತಕ್ಷಣ ಇದೆ ಎನ್ನ ಹೊಸಂಗೋಗಿ ಊರಾಗ ಇದೆ ಎನ್ನ.
ಇದೆ ಎಲ್ಲ ಸುರುವ, ಇದೆ ಎಲ್ಲ ಸುರುವ, ಗಿಯಾಗ ಗಾಗಿಯ ಗಾಗಿಯ.
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ದೇವ ಇದೆ ಎಲ್ಲ ಸುರುವ, ಮೂರು ಮಂದಿ ಇದೆ ಎಲ್ಲ ಸುರುವ, ಗಿಯಾಗ ಗಾಗಿಯ ಗಾಗಿಯ.
ಎದ್ದ ತಕ್ಷಣ ಇದೆ ಎನ್ನ.
ಆ
ಯಾವ ನಮ್ಮ ಸಂಗೋಗಿ ಗ್ರಾಮದವರು ಯಾವ ಈ ಎಲ್ಲ ಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದ ಇಟ್ಕೊಂಡಾರಿಪ್ಪ.
ಹೌದು ಹೌದ್ರಿ, ಏನ್ ಮಾಡ್ಯಾರಿವ? ಹೌದವ.
ಶಿವಶಕ್ತಿ ಒಕ್ವಾದ ಇಟ್ಕೊಂಡಾರ. ಭಾಳ ದಿವಸ ತಕ ಫೋನ್ ಹಚ್ಚಿದ್ರು, ಏನೋ ನಮ್ಮ ಮೇಳ ಸಿಕ್ಕಿದ್ದಿಲ್ಲ.
ಹೌದ್ರಲ್ಲ.
ಈ ಸರಿ ಬಂದ ಗಂಟು ಹಾಕ್ಯಾರ. ಯಾರಿ ನಮ್ಮ ಸರಿ ಜೋಡ ಕಲಾವಿದರು ಯಾರಪ್ಪ ಅಂದ್ರೆ ನಮ್ಮ ಮದರಿ ಗ್ರಾಮದ ಬಾಗಪ್ಪ ಕಕ್ಕನ ತರಿಸ್ಯಾರ್ಯಪ್ಪ ಇಲ್ಲಿಗೆ.
ಯಾರಿವ? ಕರಿಸ್ಯಾರಲ್ಲವ ನಾಲ್ಕು ಮಂದಿಗೆ.
ಹಾ, ದೊಡ್ಡ ಗಡಿನ ತಂದು ಗಂಟು ಹಾಕ್ಯಾರ್ಯಪ್ಪ ನಮ್ಮ ಕೊಳ್ಳಾಗಿ ಇವತ್ತಿನ ರಾತ್ರಿಯಾಗ.
ಹೌದು ಹೌದವ್ವ.
ಯಾಕಂದ್ರ ಚೊಕ್ಕ ಅರಗಿಲ್ಲದ ಬರ ಬಂಗಾರ ಬಂದದ್ರಿ ಸಂಗೋಗಿ ಊರಾಗ.
ಹ ಹೌದು, ಮಾತು ಕರೆಕ್ಟ್ ಐತ್ಲ, ಬಂದೈತಿ.
ಹೊತ್ತ ಹೊಂಡೋ ತಕ ಒಟ್ಟ ಹೊಸ್ತ ಮಾಡಿಸಿ ಹಾಕೊಳ್ಳೋ ಕೆಲಸ ಅಟ್ಟ ಐತ್ರಿ ನಮ್ಮದ.
ಹಾ ಹೌದು ಹೌದಲ್ಲ ಇವ.
ಯಾಕಂದ್ರ ಈ ಹಾಡಿನೊಳಗ ಗೀಗಿ ಪದ ಒಳಗ ಸದಕ್ಕ ನಮ್ಮ ದೃಷ್ಟಿ ನಮ್ಮ ನೆದರ್ಲಿ ನೋಡ್ಬೇಕಾದ್ರೆ ಹಿರಿ ಕಲಾವಿದರು ಯಾರಪ್ಪ ಅಂತಂದ್ರ ನಮ್ಮ ಮದರಿ ಗ್ರಾಮದ ಬಾಗಪ್ಪ ಕಕ್ಕ ಅವ್ರ ಹೇಳ್ತಾರ ಜಗತ್ತಿನೊಳಗ.
ಏನ್ರಿವ? ಹೌದಲ್ಲ, ಇದ ಒಂದು ಗಂಡ ಮ್ಯಾಳಿಗೆ ಜಗತ್ತಿನೊಳಗೆ.
ಯಾಕಂದ್ರ ಹಿರಿ ಕಲಾವಿದರ ಇದ ಒಂದು ಗಂಡ ಮೇಳ ಅವ್ರನ್ನ ಗಿಡದಾಗ ಓದ ಕುಣಸ್ಬೇಡ ನೀ.
ಹಾ ಹಾ ಹೌದಲ್ಲ. ಏ ಇಲ್ಲವ, ಇದ್ದಕ್ಕಿದ್ದಂಗ ಮಾತು ಹೇಳಲ್ಲ ಹಂಗೆ ಹಂಗ.
ಹಾ, ಇದು ಒಂದ ಮೇಳ ಅಲ್ಲ, ಮೇಳ ರಗಡದಾವ್ ಖರೆ.
ಹಾ ಅದಾವ ಕರೆ ಅಲ್ಲಕ್ಕ ಚುಲ್ಲಕ್ಕ ಅದಾವು.
ಮೇಳದೊಳಗ ಮೇಳ ಬೆಂಟೆಕ್ಸ್ ಬೇರೆ, ಬಂಗಾರ ಬೇರೆ, ಪರಕ್ ಐತಿ ಯಾವಾರ.
ಹಾ ಹಿಂಗೈತಿ ಅದ, ಅರಗಿಲ್ಲ ಅದ. ಹೌದು
ಹತ್ತು ಸಲ ಬ ಬಂಗಾರದ ಹತ್ಯಾಕ ಬೆಂಟೆಕ್ಸ್ ಇಡಿ ಬೆಂಟೆಕ್ಸ್ ಇಟ್ಟ ಇದು ಬಂಗಾರ ಐತಿ ಅಂದ್ರೆ ಅದು ಬಂಗಾರ ಆಗಂಗಿಲ್ಲ.
ಹೌದ ಹೌದು ಹೌದು ಇವ ಹಂಗೆ ಹಂಗ ಆಕೈತಿ.
ಬಂಗಾರಕ್ಕೆ ಹತ್ತು ಸಲ ಇದು ನಕಲಿ ಐತಿ ಅಂದ್ರೆ ನಕಲಿ ಆಗಲಕ್ಕ ಸಾಧ್ಯ ಇಲ್ಲ.
ಆಗುದಲ್ಲ.
ಹಂಗೆ ಇವತ್ತು ನಮ್ಮ ಸರಿ ಜೋಡಿ ಕಲಾವಿದರ ಬಾಗಪ್ಪ ಕಾಕ ಅವ್ರು ಬಂದಾರಂದ್ರೆ ಅವರು ನಮ್ಮ ಬಾಯಾಗ ಸಿಗಬಾರ್ದತ್ತ ಭಾಳ ಕಟಿಪಿಟಿ ಕುಡಿದು ಹೋಗ್ಯಾರಿ ಬಂದ.
ಬಂದಾರವ. ಓ ಮೊದಲಿಗೆ ಸುರುವತ್ತಿಗೆ ತಂಗಿ ಏನಂತ ಹೇಳಿದ್ರು?
ಒಂದು ಮಾತು ಹೇಳಿದ್ರು ಅವರು, ಎಲ್ಲಾರು ಬಾಗಣ ರಾಜ ಸದಾ ನಿನ್ನ ಪೂಜೆ ಅತ್ತಾರ, ಕಾಯಿ ಕರ್ಪೂರ ಊದಿನ ಹೊಗಿ ಅತ್ತಾರ, ಮಸಬಿನಾಳ ವಿದ್ಯೆ ಎಲ್ಲಾರನು ಹಿಡಿತಾಳ್ರಿ ಗಸಗ್ನ.
ಹೌದಲ್ಲ. ಹೌದು ಹೌದ.
ಇವತ್ತು ನಾನು ಹೆಂಗೆ ಹಿಡಿತಾಳೋ ಯಾವ ಮಾತಿನ ಮ್ಯಾಗ ಹಿಡಿತಾಳ ಆಕಿ ಬಾಯಾಗ ಸಿಗಂಗಿಲ್ಲ ಅಂದಾರ ಅವ್ರು.
ಏ ಅಂದಾರಲ್ಲ ಇವ,
ಹಂಗಿರಂಗಿಲ್ರಿ ಬಾಗಪ್ಪಜ್ಜ. ಗಾ ನೋಡು, ಜಗಳ ಹತ್ಬೇಕಾದ್ರ ಗಂಡ ಹೆಂಡತಿ ಬೇಕ, ಅದನ್ನ ಬಿಡಿಸ್ಲಾಕ ಹಿಂಗ ಸಂಗೋಗಿ ಹಿರಿಯರ ಬೇಕ.
ಯಾರಿಗಿ ಬಿಟ್ಟಿಲ್ಲ. ಹಾ ಏ ಬೇಕವ. ಏ ಹಿರಿಯರ್ ಬೇಕರ್ಲೆ.
ಮತ್ತ ನನ್ನ ಬಾಯಾಗ ನೀ ನಿಮ್ಮ ಬಾಯಾಗ ನಾ ಸಿಗಲಿಕ್ಕ ಅದಕ್ಕೆ ಹಾಡ್ಕಿ ಅತ್ತಾರ ನೇಂದ್ರಿ.
ಇಲ್ಲ.
ನೀವು ನನ್ನ ಬಾಯಾಗ ಸಿಕ್ಕರಿ ಈಗ ಆಲ್ರೆಡಿ ಬಂದ ನಿಮಗ ಅನ್ಸ್ಯದ ನಾವು ಮಸೀಬ್ನಾಳದಕ್ಕಿ ಹಿಡಿಲಾಕ ನಮ್ಗೆ ಆಧಾರ ಕೊಟ್ಟಿಲ್ಲ ಅಂದ್ರಿ.
ಏ ಸಿಕ್ಕಾರ್ಲ. ಏನು ಈ ಖ್ಯಾಲಿ ಖ್ಯಾಲಿ ರೂಪದಲ್ಲಿ ಅಂದಾರ ಅವ್ರ ಪದ್ಯ ಒಳಗ ಮೊದಲ ಅಂದಾರ.
ಏನಂತ ಹೇಳಿ ಅನಕ ಸಣ್ಣ ಹಂಗಿರ್ಲಿ, ಎಟ್ಟು ಗಾಯ ಆಗ್ಯದ ಮಲಾಮ್ ಹಚ್ಚಬೇಕಾಗೈತಿ ಮೊದಲ.
ಹೌದಲ್ಲ. ಏ ಅಷ್ಟ ಹಚ್ಚುಲ್ಲ ತಂಗಿ
ಒಟ್ಟ ಬಾಗಣ ರಾಜ ಅಂದಿಲ್ಲ, ಆಗ್ರವೀಗರ ಪೂಜೆ
ಅಂದಿಲ್ಲ. ಹಾ ಹಾ ಮೊನ್ನೆ ನಿಮ್ಮ ಸೋತ್ರ
ಅಂದ್ರ ಗಣಪತಿ ಸ್ತೋತ್ರ ಮಾಡ್ರು.
ಮಾಡ್ಯಾರ ಮಾಡ್ಯಾರ.
ಆಗ್ರವೀಗರ ಪೂಜೆ ಮಾಡೋರು ಬೇರೆ, ಏನ ಮೂವತ್ತ್ ಮೂರು ಕೋಟಿ ಗಣಪತಿಗಳದಾರ ಅವ್ರು ಬೇರೆ.
ಹೌದಲ್ಲ.
ಬಾಗಪ್ಪ ಜಾಯಿನ ಮೂವತ್ತ್ ಮೂರು ಕೋಟಿ ಗಣಪತಿಗಳೇ ಇರ್ಲಿ, ಒಂದು ಸಾವಿರರೇ ಇರ್ಲಿ, ಅಲ್ಲ ಅವ್ರು ಎಟ್ಟು ಹಾಕಿರುವಾರ ಯಾಕ ಖರೆ ತಳದಾಗ ಏನ ಗಣಪತಿ ಇದ್ದ ನೀವು?
ಹಾ ಕಡೆಗೆ ಇಪ್ಪತ್ತೊಂದು ಗಣಪತಿ ಇರ್ಲಿ. ಹೌದಲ್ಲ. ಆ ಎಲ್ಲಿಗೆ ಬರ್ತಾನ?
ನಾನು ಆದಿಶಕ್ತಿ ತಯಾರು ಮಾಡಿದ ಒಂದು ಮಂಗಳ ಮೂರ್ತಿ ನೀವು ತಳದಾಗ.
ಹೌದವ.
ನಿಮ್ಮನ್ನ ತಯಾರು ಮಾಡಿ ಇಟ್ಟಕಿ ನಮ್ಮ ಆದಿಶಕ್ತಿ.
ನಮ್ಮ ತಾಯಿನಲ್ಲ.
ನಾವು ತಯಾರು ಮಾಡಿ ಇಟ್ಟದ ಬಳಕ ಚಾವು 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 ಎದ್ರು ನೋಡಿ ನೀವು ಗಂಡ ಹಾಡೋರು.
ಹೌದು ಹೌದವ.
ಮೊದಲು ನಾ ತಯಾರು ಮಾಡಿಟ್ಟ ನಿಮಗ.
ಹೌದಲ್ಲ.
ಮ ನಾ ತಯಾರು ಮಾಡಿದ ಗಣಪತಿ ಯಾವಾಗ ಈ ಕಡೆ ಅಲಿ ಕಡೆ ಬಂದಿವ ನಡಬಾರ್ಕಿ ನಾವ.
ಯಾವಾಗ್ರಿ? ಹೌದು ಹೌದಲ್ಲ.
ಮಣ್ಣು ಶರೀರ ಒಳಗಿನ ಮಣ್ಣು ತೆಗೆದ ತಯಾರು ಮಾಡಿದ ತಳದಾಗ ಮಂಗಳ ಮೂರ್ತಿ ನಿಮಗ ಮೂಗ ಮಾಡಿದವ್ರು ನನ್ನ ಆದಿಶಕ್ತಿ.
ಹೌದು, ನಮ್ಮ ತಾಯಿ ಮಾಡ್ಯಾಳ. ಹೌದಲ್ಲ.
ಏನ ಅದಕ್ಕೆ ಮೊದಲದು ಗಣಪತಿ ಇದ್ದನ ಎಲ್ಲ ಹಂಗ ಗಣಪತಿ ಆಗಿರ್ ನೀವು ನಡಬಾರಕ ಕದಲ್ ನಿಮ್ಮನ್ನ ಮೊದಲು ತಯಾರು ಮಾಡಿಟ್ಟವ್ರ ನಾವ.
ಇಲ್ಲ. ಎಲ್ಲಿ? ಹಾ ಹೌದಲ್ಲ. ನಾವುಲ್ಲ.
ಇಲ್ಲಿ ಮಾತಿನ ಸಿಕ್ಕರಿ ಬಂದ ಮ ಇದು ಅಲ್ಲದೆ ಯಾವ ಪರೋಪಕಾರಿಯಾಗಿದಿ ಮೌಲಾಲಿ ಶರಣ ಆದವನು ನೀನೇ.
ಏ ಸಿಗ್ಗಾರ ಸಿಗ್ಗಾರ. ಮತ್ತೇನ್ರಿವ? ಹೌದಲ್ಲ.
ಆ ಮುಳುಗಿದ ಸೂರ್ಯನ ಎಬಿಸಿ ಕೊಟ್ಟವನು ನೀನೇ.
ಹೌದು ಹೌದು. ಹೌದಲ್ಲ.
ಶ್ರೀಶೈಲ ಮಲ್ಲಿಕಾರ್ಜುನ ಆದವನು ನೀನೇ.
ಅದಾವ್ ನೀನ.
ಅಲ್ಲಾನು ನೀನೇ, ಪರಮಾತ್ಮನು ನೀನೇ, ಎಲ್ಲಾನು ನೀನೇ.
ಹೌದು ಹೌದಲ್ಲ.
ಅಲ್ಲ ಅನ್ಸ್ಕೊಂಡವ್ ನೀನೇ, ಮಕ್ಕಾದೊಳಗ ಕಾದರ್ ಲಿಂಗಾಗಿ ನಿತ್ತವನು ನೀನೇ.
ಹೌದಾ?
ಎಲ್ಲ ನೀನದಿ ಪರಮಾತ್ಮ, ನಿನ್ನ ಬಿಟ್ರ ಜಗತ್ತಿನೊಳಗ ಅನ್ಯ ದೇವರಿಲ್ಲ.
ಹೌದು ಹೌದೇವ.
ದೇವರ ಆದವನು ನೀನ, ಗುರು ಆದವನು ನೀನ, ತಂದೆ ನೀನ, ಎಲ್ಲ ನೀನ ಆಗ್ಯದಿ ಪರಮಾತ್ಮ.
ಹೌದು ಹೌದು.
ಮೌಲಾಲಿ ಶರಣಾದವನು ನೀನೇ.
ಹೌದುವ.
ಎಲ್ಲ ಪರಮಾತ್ಮ ಆಗ್ಯಾನತ್ ನೀವು ಹೇಳ್ತೀರಿ, ಖರೆ ನನಗೆ ಸಂಶಯ ಬರ್ತದ.
ಹೆಂಗ್ರಿ?
ಪರಮಾತ್ಮ ಆಗ್ಯಾನಲ್ಲನ ಬ್ಯಾಡ ಅಂದಿಲ್ಲ.
ಹೌದಲ್ಲ. ಹೌದು.
ಪರಮಾತ್ಮನ ತಾಯಿ ತಂದೆ ಯಾರು ಇದು ಬೇಕು ನನಗೆ ಮೊದಲು.
ಹಾ ಬೇಕಲ್ಲ.
ಈಗ ನಿಮಗೆ ಹೆಂಗ ನಮ್ಮ ಸಿಂದಗಿ ತಾಲೂಕದಿಂದ ಬಂದಿರ್ಬೇಕಲ್ರಿ ಇವ್ರು.
ಏ ಬಂದಾರಲ್ಲ ನಾಲ್ಕು ಮಂದಿ.
ನಿಮಗೆ ಹೆಂಗ ತಾಲೂಕ ಜಿಲ್ಲಾ ಮದರಿ ಊರತ್ ಠಿಕಾಣ ಐತಿಲೆ, ಆ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಇರುತ್ತಳ ಯಾವ್ದು ಅವಂದ ಎಲ್ಲಾರ್ಗಿ ಎಲ್ಲ ಆಗ್ಲಕ್ಕ ಬರ್ತದ ರೀ.
ಐತಲ ಬಾಗ ಮಾಸ್ತರ ತಂದ. ಹೌದಲ್ಲ, ಬೇಕಲ್ಲ ಯಾ ತಂಗಿ. ಹೌದು ಹೌದು.
ಆದ್ರ ಅವನು ತಳ ಬೇಕಲ್ಲ ಮೊದಲು.
ಏ ತಳ ಬೇಕಲ್ಲ ಪರರ ಆತ್ಮ.
ಈಗ ನೀ ಯಾವ ಅಪ್ಪ ಅಂತ ಕೇಳ್ರ ಮದರಿ ಯಾವ ಅಂತ ಹೇಳ್ತೀರಿ.
ಏ ಹೇಳ್ತಾರಲೆ.
ಹಂಗ ನಿಮ್ಮ ಪರಮಾತ್ಮಗ ಊರ ಠಿಕಾಣ ತಾಲೂಕ ಜಿಲ್ಲಾ ಐತ್ಯೋ ಏನ್ ಇಲ್ಲೋ?
ಹಾ ಬೇಕಲ್ಲ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರೋ, ದೇವ್ರ ದೊಡ್ಡವತ್ ನೀ ಹೇಳತ್ತಿಪ್ಪ ಅಂದ್ರ ನಮ್ಮ ಕವಿಗಳು ಏನು ಕೇಳ್ತಾರ ನೋಡ.
ಏನಂತ ಕೇಳ್ತಾರ ತಂಗಿ? ಆ ಹೇಳಕತ್ತಾನ್ರಲ್ಲ. ಹೇಳ ತಂಗಿ.
ದೇವ್ರ ದೇವ್ರ ಅಂತ ಬಾಯಿ ಮಾಡತಿ,
ಹೌದ.
ಏ ಎಲ್ಲಿ ಅದನೋ ನಿನ್ನ ದೇವರ, ಏ ಯಾವ ಬಾಡ್ಯನ ಮಗ ಹಡದಾನವನಿ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಮಗನ ಹೆಸರ,
ದೇವರ ಅರ್ಧನವರಿಗೆ ಹೇಳ ಅವರ ತಾಯಿ ತಂದೆಯ ಹೆಸರ, ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಆಗ ಆಗ
ಏ ಯಾವ ಬಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ, ಆ ಜನ ಹೆಸರ ಮೋತ್ಯನ ಹೆಸರ ಮಗನ ಹೆಸರ.
ಹಡದನವರಿಗೆ ಹೇಳ ಅವರ ತಾಯಿ ತಂದೆಯ ಹೆಸರ, ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ. ಆಗಿ ಆಗ ಆಗಿ ಆಗ.
ದೇವ್ರ ದೇವರಂತ ದೆವ್ವ ಬಡಬ, ದೇವರ ದೇವರಂತ ದೆವ್ವ ಬಡದತೇನು.
ಬಡದಾದೇನೋ ದೇವ ದೇವರ ಬಡದಾದೆ ದೆವ್ವ ಬಡದಾದೇನೋ. ಹೌದಲ್ಲ?
ದೇವ್ರ ದೇವ್ರ ಅಂತ ದೆವ್ವ ಬಡದತೆ.
ಹೌದುವಾ?
ಏ ದೇವರ ಇರವದು ಯಾವೂರ?
ಯಾವೂರ
ಅವನ ಊರಿಗೆ ಮತ್ತ ನಿನ್ನ ಊರಿ
ಊರಿಗೆ ಎಷ್ಟ ಅಂತರ ತಮ್ಮ ಅಂತಾರ ಜಂತಾರ ಇದರ ತಂತಾರ ಗಿಯಾಗ ಗಾಗಿಯಾಗ
ಅಂತರ ಮ್ಯಾಲ ಜಂತ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟ ಐತೆ ತಮ್ಮ ಅಂತಾರ ಜಂತಾರ ಇದರ ತಂತಾರ ಗಿಯಾಗ ಗಾಗಿಯಾಗ
ತಮ್ಮ ಮ್ಯಾಲ ಜಂತರ ಇದರ ತಂತರ. ಆರು ಶಾಸ್ತ್ರ ಹದಿನೆಂಟ ಪುರಾಣ
ಪುರಾಣ ಎಲ್ಲ ಏನಾಗ್ತಾವು?
ಏ ಕೂಗತಾವ್ರಿ ದೇವರ ಹೆಸರ.
ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನೆಗೇನ.
ದೇವರ ಸಿಗಲಾರ ಸತ್ತಾರ ಕೂತ ಹೋಗ್ಯಾರ ಗಿಯಾಗ ಗಾಗಿಯಾಗ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಕೂತ ಅತ್ತಾರ ಎಟ್ಟು ಹೋಗ್ಯಾರ.
ದೇವರ ಸಿಗಲಾರ್ದ ಸತ್ತಾರ ಕೂತ ಹೋಗ್ಯಾರ ಗಿಯಾಗ ಗಾಗಿಯಾಗ.
ನಿಮ್ಮ ದೇವರಿದ್ದರ ಎಲ್ಲಿ ಅದಾನ?
ತೋರಿಸೋ ತೋರಿ ನಮಗ ತೋರಿಸೋ
ನಿನ್ನ ಕಲಿಸಿದ ಗುರುವಿನ ಕರಸೋ,
ಕರಸೋಗಿಯಾಗ ಗಾಗಿಯಾಗ.
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪು.
ಒಪ್ಪುದಿಲ್ಲ ನನ್ನ ಮನಸೋ ಕೇಳ ಮನ ಒಪ್ಪುದಿಲ್ಲ ಮನಸೋ.
ಬರ್ರಿ ಹಿರಿಯರ, ಎಲ್ಲಿಗೆ ಬಂದಿತ್ತದ್ರಿಪ್ಪ ಸುದ್ದಿ?
ಆ ಬಂದ್ ನಿಂತೈತ್ ನೋಡ್ ತಂಗಿ ಇಲ್ಲಿಗೆ ಗಾಡಿ.
ದೇವ್ರ ದೇವ್ರತ ಬಾಯಿ ಮಾಡತೀರಿ, ಎಲ್ಲಿ ಅದಾನಪ್ಪ ನಿನ್ನ ದೇವರ?
ಹೌದಲ್ಲ?
ಯಾರ ತಾಯಿ ತಂದೆ ಕೂಡಿ ಹಡದಾರ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ.
ಹೌದು.
ದೇವ್ರ ದೇವ್ರ ಅಂತ ದೆವ್ವ ಬಡದೈತಿ ಏನಪ್ಪ, ದೇವರಿರುವುದ ಯಾವ ಊರ?
ಯಾವೂರ?
ಆ ದೇವರ ಊರಿಗೆ ಮತ್ತು ಮದರಿ ಊರಿಗೆ ಏನೋ ಒಂದು ಕಿಲೋಮೀಟರ್ ಅಂತರ ಐತ್ಯೋ, ಏನೋ ಹಜಾರ್ ಕಿಲೋಮೀಟರ್ ಐತ್ಯೋ, ಏನೋ ದೋನ್ಶೆ ಕಿಲೋಮೀಟರ್ ಐತ್ಯೋ,
ಎಷ್ಟ? ಹೌದಲ್ಲ? ಏನ ಐದು ನೂರು ಕಿಲೋಮೀಟರ್ ಆಯ್ತು.
ಎಷ್ಟು ಕಿಲೋಮೀಟರ್ ಅಂತರ ಮ್ಯಾಲವ ದೇವರದಾನು ಮತ್ತು ನಿಮ್ಮ ಮದರಿ ಊರಿಗೆ ಆ ನಿನ್ನ ಪರಮಾತ್ಮನ ಊರಿಗೆ ಎಷ್ಟು ದೂರ ಐತಿ ಅಂತ ಕೇಳ್ತಾರೆ ಕವಿಗಳ.
ಹೌದ? ಹೌದವ.
ಅದಕ್ಕೆ ನಮ್ಮ ಬಾಗಪ್ಪಜ್ಜವ್ರ ಒಂದು ಮಾತು ಹೇಳಿದ್ರು,
ಏನಂತ ಹೇಳಿದ್ರ ಅಜ್ಜ ಅವರು?
ಶ್ರೀಶೈಲದ ಮಲ್ಲಿಕಾರ್ಜುನ ಆಗಿ ನಿತ್ತವನು ನೀನೇ, ಮಕ್ಕಾದೊಳಗ ಕೇದೇನ ಕೇದಾರ್ಲಿಂಗ ಅಂತ ಹೇಳಿ ಅಂದ್ರಿ ಅವ್ರೊಂದು ಮಾತ.
ಹೌದಲ್ಲ? ಹಾ, ಲಿಂಗ. ಹೌದು ಹೌದು, ಲಿಂಗ.
ಹಾ, ಮಕ್ಕಾದೊಳಗ ಲಿಂಗ ಅದಾವನು ನೀನೇ, ಮಲ್ಲಿಕಾರ್ಜುನು ನೀನೇ, ಅಲ್ಲಾನು ನೀನೇ, ಪರಮಾತ್ಮನು ನೀನೇ.
ಹ್ಮ್, ಹೌದು ಹೌದಲ್ಲ? ಹೌದ.
ಮಾತು ಜರ ಫರ್ಕದ ನೋಡ್ರಿ ಒಳಗ.
ಹೆಂಗ್ರಿ?
ಅವ್ರ ಲೆಕ್ಕ ಹೆಂಗ, ಏಕಲ್ಲಾನದಿಂದ ಲೋಕ.
ಹೌದು ಹೌದಲ್ಲ?
ಹಾ, ದೇವರ ದೇವರು ಒಬ್ಬನೇ, ನಾಮ ಹಲವಾರು ಅಂತ ಹೇಳ್ರಿ.
ಹಾ, ನಾಮ ಹಲವಾರು ಅವ್ರು ಹೇಳ್ತಾರಲೆ.
ತಮ್ಮ ಇಬ್ರು ಜರ ಕುದುರೆ ಕಟ್ರಿ, ಬಿಡಬೇಡ್ರಿ ಒಮ್ಮೆ.
ಹಾ ಹಾ,
ಹಂಗ ದೇವ್ರು ಒಬ್ಬ ಅದಾನು, ನಾಮ ಹಲವು ಅದಾವ ಅಂತ ಹೇಳ್ರಿ.
ಏ ಹೇಳ್ಯಾರಲೆ.
ದೇವ್ರು ಒಬ್ಬ ಇದ್ದಂದ್ರ ನನಗೆ ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ್ರಿ?
ಪರಮಾತ್ಮನು ನೀನೇ, ಅಲ್ಲಾನು ನೀನೇ, ಅಲ್ಲಾನು ನೀನೇ, ಪರಮಾತ್ಮನು ನೀನೇ ಅಂದ್ರೆ ಜಗತ್ತಿನೊಳಗ ಒಂದ ಥರ ಪೂಜೆ ಆಗಬೇಕಾಗಿತ್ತು ಎಲ್ಲ ದೇವರಿಗೆ.
ಹೌದು ಹೌದಲ್ಲ? ಹಾ, ಹೌದಲ್ಲ? ನಾನಾ ತರ ಪೂಜೆ ಆಗ್ತಾವ.
ಅಲ್ಲಾನು ನೀನೇ ಮತ್ತು ಪರಮಾತ್ಮನು ನೀನೇ, ಮ್ಯಾಲ ಎಲ್ಲಾನು ನೀನೇ.
ಹಾ, ಹೌದಲ್ಲ?
ಎಲ್ಲ ದೇವರ ರೂಪ ದೇವರು ಒಬ್ಬ ತಾಳಿದ್ದಂದ್ರ ಈಗ ದರ್ಗಾದ ಒಳಗ ಹೋಗಿ ಅಲ್ಲಾನ ಪೂಜೆ ಆಗಬೇಕಾದ್ರೆ ಹೆಂಗ?
ಹಾ ಹಾ, ಹೆಂಗ್ರಿ?
ಅಲ್ಲಾನ ದರ್ಗಾದೊಳಗ ಹೋಗಬೇಕಾದ್ರ ಗಂಟಿಲ್ಲ, ಅಲ್ಲಾಗ ಕೂಕುಮಿಲ್ಲ, ಅಲ್ಲಾಗ ಕೂಕುಮಿಲ್ಲ, ಮೂರು ಎಳೆ ಬಿಲ್ವ ಪತ್ರಿ ಇಲ್ಲ, ಬರೇ ಊದ್ ಹಾಕತಾರೋ, ಮ್ಯಾಗ ಗಲಿ ಪೊಸ್ತಾರ, ನವಿಲಗೇರಿ ಪುಚ್ಚಲೆ ಬೆನ್ನಾಗ ಬಡದ ಒಳಗ್ ಕರ್ಕೋತಾರ ಭಕ್ತರನ್ನ.
ಇಲ್ಲ ಇಲ್ಲ, ಹೌದಲ್ಲ? ಹಾ ಹಾ, ಹೌದು ಹೌದಲ್ಲ?
ಇದು ಅಲ್ಲನ ಪೂಜೆ ಆತು.
ಇದು ಅಲ್ಲ ಅಂತು ಹೆಂಗ?
ಇನ್ನು ಪರಮಾತ್ಮದ ಮೂರು ಭಟ್ಟು ವಿಭೂತಿ ಬೇಕು, ಹಣಿ ಮ್ಯಾಲ ಹರಿನಾಮ ಬೇಕು, ಹಾ ಮೂರು ಎಳೆ ಬಿಲ್ವ ಪತ್ರಿ ಬೇಕು.
ಹಾ, ಧರಿಸ್ಬೇಕಲ್ಲ, ಬೇಕಲ್ಲ? ಹೌದ
ಹೋಗ್ಬೇಕಾದ್ರ ಗುಡಿಯಾಗ ಗಂಟಿ ಬಡದು ಹೋಗಬೇಕು.
ಹೌದು ಹೌದೇವ.
ಅಲ್ಲಾನು ಅವನೇ, ಪರಮಾತ್ಮನೂ ಅವನೇ, ಇಬ್ರು ಒಂದ ಇದ್ರಂದ್ರ ಇವನ ದರ್ಗಾದಾಗ ಗಂಟಿ ಹಾಕಿಲ್ಲ, ಇವನ ಗುಡಿಯಾಗ ಯಾಕ ಗಂಟಿ ಐತಿ?
ಹಾ ಹೌದು. ಹಾ, ಇದು ಕೇಳುವ ವಿಷಯ ಹೌದಲ್ಲ?
ಇವಂಗ ಯಾಕ ಮೂರು ಪಟ್ಟು ಇವತ್ತಿ ಐತಿ, ಇವಂಗ ಯಾಕ ಮೂರು ಪಟ್ಟು ಇವತ್ತಿಲ್ಲ?
ಯಾಕಿಲ್ಲ?
ಮ ಇವಂಗ ಹೋಗಬೇಕಾದ್ರೆ ಹೆಂಗ?
ಹೆಂಗ್ರಿ?
ಮೂರು ಬಟ್ಟು ವಿಭೂತಿ ಹಚ್ಕೊಂಡು ಹಣಿ ಮೇಲೆ ಕುಕ್ಮ ಹಚ್ಕೊಂಡು ಹೋಗ್ತಾರ.
ಹೌದಲ್ಲ?
ಇವಂಗ ಯಾಕ ಊದ್ ಹಾಕ್ತಾರೋ, ಇವಂಗ ಯಾಕ ಗಲೀಪ್ ಹಾಕ್ತಾರ?
ಯಾಕೆ ಹಾಕ್ತಾರ?
ದೇವ್ರ ಒಬ್ಬ.
ಹೌದು ಹೌದಲ್ಲ?
ನೀವ ಗಂಡಾಡವ್ರು ಹೇಳಿದ್ರೆ ದೇವ್ರ ಒಬ್ಬ.
ಹೌದು ಹೌದು,
ದೇವ್ರ ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ ಜಗತ್ತಿನೊಳಗ.
ಆಗಬೇಕಾಗಿಲ್ಲ ಭೂಮಿ ತಲೆ ಮೇಲೆ.
ಏನ ಭಕ್ತರ ಪರಕಾಗ್ಯಾರೋ ಏನ ದೇವ್ರುಗಳು ಪರಕಾಗ್ಯಾವ? ಮುಂದಿನ ಸಂಧಿಗೆ ಬಾಗಪ್ಪ ಇದು ನಿಮಗೆ ಮಾತನಂದ.
ಹೌದು ಹೌದಲ್ಲ?
ಏನ ಜಗತ್ತಿನೊಳಗ ದೇವ್ರ ಪರಕಾಗ್ಯಾವೋ, ಏನ ಭಕ್ತಿಗಳ ಪರಕಾಗ್ಯಾರೋ, ಏನ ಭಕ್ತರ ಪರಕಾಗ್ಯಾರೋ?
ಹಾ ಹಾ ಹಾ, ಬೇಕಲ್ಲ?
ಕೇದಾರದಾಗ ಲಿಂಗುನೂ ಐತಿ, ಅಲ್ಲೇ ಮಕ್ಕಾನೂ ಐತಿ, ಅಲ್ಲಿ ಕೂಕ್ ಮೇಲೆ ಇಲ್ಲಿ ಕೂಕುಮ ಐತಿ.
ಆಯ್ತಲ್ಲ? ಆಯ್ತು ಆಯ್ತು,
ಯಾಕ?
ಹೌದು, ಬೇಕಲ್ಲ?
ಏನ ಕಾರಣಕ್ಕ?
ಹೌದು
ಏನ ನಿಮ್ಮಲ್ಲಿ ಪರಕ್ ಬಂದೈತೋ, ಏನ ಕವಿಗಳು ಮಾಡಿಟ್ಟವ್ರ ಪರಕ್ ಹೇಳ್ಯಾರೋ?
ಹೌದಲ್ಲ?
ಶಾನೆ ಅದಾರಿ.
ಏ ಶಾಣ್ಯರದಾರ.